ಸ್ನೇಹಿತರೆ, ನನ್ನ subscriber ಒಬ್ಬರು ಮೂರು ಬೆಡ್ರೂಮ್ ಒಳಗೊಂಡ ಮನೆಯ ಪ್ಲ್ಯಾನಿಂಗನ್ನು ಕೇಳಿರುವ ಪ್ರಕಾರ ಈ ನಕ್ಷೆಯೊಂದಿಗೆ ನಿಮ್ಮೊಂದಿಗಿದ್ದೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ವಿವಿಧ ರೀತಿಯ ಮನೆಯ ನಕ್ಷೆಗಳು, ಮನೆಯ ಪ್ಲ್ಯಾನಿಂಗ್ಗಳು ನಿಮಗೆ ನೋಡ ಸಿಗುತ್ತದೆ. ಇದು ನೋಡಿ ಮನೆಯ ಉದ್ದಗಲ ಎಷ್ಟಿದೆ ನೋಡ್ಕೊಂಡು ಬರೋಣ. ನೋಡಿ ಉದ್ದ ನೋಡಿ ನಲವತ್ತು ಫೀಟ್ ಇರುವಂತಹದ್ದು, ಹಾಗೆ ಅಗಲ ನೋಡಿ ಇಪ್ಪತ್ತೇಳು ಫೀಟ್ ಇರುವಂತಹದ್ದು. ಹಾಗೆ ಇದು ನೋಡಿ ಮನೆಯ ಮುಂಭಾಗ ನೋಡಿ ಇಲ್ಲಿ ಮೆಟ್ಲು ಬರುವಂತಹದ್ದು. ಕೆನಪಿ ನೋಡಿ ಹತ್ತು ಇಂಟು ನಾಲ್ಕರಲ್ಲಿ ಪ್ಲ್ಯಾನಿಂಗ್ ಮಾಡಿರುವುದು. ಹಾಗೆ ನೋಡಿ ಈ ಕಡೆ ಒಂದು ಪಿಲ್ಲರ್ ಬರುತ್ತೆ, ಈ ಕಡೆ ಒಂದು ಪಿಲ್ಲರ್ ಬರುತ್ತೆ. ಹಾಗೆ ಇಲ್ಲಿ ನೋಡಿ ಪ್ರಧಾನ ಬಾಗಿಲು ಇಲ್ಲಿ ಬರುವಂತಹದ್ದು. ನೋಡಿ ಡೋರ್ ಇಟ್ಟಿರುವುದು ಇಲ್ಲಿ. ಹಾಗೆ ಹಾಲ್ ನೋಡಿ ಹದಿನೈದು ಇಂಟು ಹದಿನೈದರಲ್ಲಿ ಪ್ಲ್ಯಾನಿಂಗ್ ಮಾಡಿರುವುದು. ಪೂಜಾ ರೂಮ್ ಮತ್ತು ಹಾಲ್ ಸೇರಿ ಹದಿನೈದು ಇಂಟು ಹದಿನೈದರಲ್ಲಿ ಪ್ಲ್ಯಾನಿಂಗ್ ಮಾಡಿರುವುದು. ಹಾಗೆ ಇದರಲ್ಲಿ ಅಟ್ಯಾಚ್ ಆಗಿ ಪೂಜಾ ರೂಮ್ ನೋಡಿ ಐದು ಇಂಟು ನಾಲ್ಕರಲ್ಲಿ ಪ್ಲ್ಯಾನಿಂಗ್ ಮಾಡಿರುವುದು. ಹಾಗೆ ಇಲ್ಲಿ ನೋಡಿ ಇಲ್ಲಿ ಡೋರ್ ಬರುವಂತಹದ್ದು. ಹಾಗೆ ಹಾಲ್ನಲ್ಲಿ ನೋಡಿ ಇಲ್ಲೊಂದು ವಿಂಡೋ ಬರುತ್ತೆ. ಹಾಗೆ ಈ ಸೈಡ್ ಕೂಡ ಇನ್ನೊಂದು ವಿಂಡೋ ಬರುತ್ತೆ. ಹಾಗೆ ಹಾಲಿಂದ ಕಿಚನ್ಗೆ ಹೋಗಲಿಕ್ಕೆ ಪ್ಲ್ಯಾನ್ ಮಾಡಿರುವಂತಹದ್ದು. ಹಾಗೆ ನೋಡಿ ಇಲ್ಲಿ ಡೋರ್ ನೋಡಿ ಇಲ್ಲಿ ಬರುವಂತಹದ್ದು. ಹಾಗೆ ನೋಡಿ ಕಿಚನ್ ನೋಡಿ ಇಪ್ಪತ್ತೆಂಟು ಹನ್ನೆರಡರಲ್ಲಿ ಪ್ಲ್ಯಾನ್ ಮಾಡಿರುವುದು. ಕಿಚನ್ನಲ್ಲಿ ನೋಡಿ ಎರಡು ವಿಂಡೋ, ಈ ಕಡೆ ಒಂದು ವಿಂಡೋ, ಈ ಕಡೆ ಒಂದು ವಿಂಡೋ ಬರುತ್ತೆ. ತುಂಬ ಲೆಂತಿ ಗೋಡೆ ಇರುವುದರಿಂದ ಎರಡು ವಿಂಡೋ ಹಾಕೊಳ್ಬೇಕಾಗುತ್ತೆ. ಹಾಗೆ ನೋಡಿ ಇಲ್ಲಿ ಕಿಚನ್ ಸ್ಟ್ಯಾಂಡ್ ನೋಡಿ ಇಲ್ಲಿ ಸ್ಟೋವ್ ಬರುವಂತಹದ್ದು. ಹಾಗೆ ಈ ಕಡೆ ನೋಡಿ ಎಲ್ಲಾದರೂ ಒಂದು ಸೈಡಲ್ಲಿ ಬೇಸಿನ್ ಕೂಡ ಇಟ್ಕೊಳ್ಬೋದು. ಹಾಗೆ ಕಿಚನ್ನಲ್ಲಿಂದ ಬೆಡ್ರೂಮ್ಗೆ ಹೋಗಲಿಕ್ಕೆ ಇಲ್ಲಿ ಪ್ಲ್ಯಾನ್ ಮಾಡಿರುವುದು. ಬೆಡ್ರೂಮ್ ಮತ್ತು ವಾಶ್ರೂಮ್ ಸೇರಿಬಿಟ್ಟು ಹದಿನೈದು ಇಂಟು ಹತ್ತರಲ್ಲಿ ಪ್ಲ್ಯಾನಿಂಗ್ ಮಾಡಿರುವುದು. ಬೆಡ್ರೂಮ್ ನೋಡಿ ಹನ್ನೊಂದು ಇಂಟು ಹತ್ತರಲ್ಲಿ ಸಿಗುತ್ತೆ. ಹಾಗೆ ವಾಶ್ರೂಮ್ ನೋಡಿ ಏಳು ಇಂಟು ನಾಲ್ಕರಲ್ಲಿ ಸಿಗುತ್ತೆ. ಹಾಗೆ ವಾಶ್ರೂಮಲ್ಲಿ ಒಂದು ವಿಂಡೋ ಕೂಡ ವಿಂಡೋ ಕೂಡ ಇಲ್ಲಿ ಬರುತ್ತೆ ನೋಡಿ. ಹಾಗೆ ಈ ಬೆಡ್ರೂಮ್ಗೆ ಇಲ್ಲಿ ಎರಡೂವರೆ ಫೀಟ್ನ ಇನ್ನೊಂದು ವಿಂಡೋನ ಇಟ್ಕೊಳ್ಬೇಕಾಗುತ್ತೆ. ಬೆಡ್ರೂಮ್ಗೆ ಗಾಳಿ ಬರಬೇಕಂದ್ರೆ ಮತ್ತೆಲ್ಲೂ ವಿಂಡೋ ಇಡಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನೋಡಿ ಒಂದೇ ಈ ಕಡೆ ಇಟ್ಕೊಳ್ಬೇಕಾಗುತ್ತೆ. ನೋಡಿ ಇಲ್ಲೊಂದು ಕಿಚನ್ನಿಂದ ಇನ್ನು ಎರಡು ಬೆಡ್ರೂಮ್ಗೆ ಹೋಗಲಿಕ್ಕೆ ಇಲ್ಲಿ ಪ್ಲ್ಯಾನ್ ಮಾಡಿರುವಂತಹದ್ದು. ಇಲ್ಲಿ ನೋಡಿ ನಾಲ್ಕು ಇಂಟು ನಾಲ್ಕರಲ್ಲಿ ಪ್ಲೇಸಸ್ ಸಿಗುತ್ತೆ. ಹಾಗೆ ನೋಡಿ ಎರಡು ಡೋರ್ಗಳು ಇಲ್ಲೇ ಬರುವಂತಹದ್ದು. ಹಾಗೆ ನೋಡಿ ಈ ಬೆಡ್ರೂಮ್ ಕೂಡ ಹದಿನೈದು ಇಂಟು ಹತ್ತರಲ್ಲೇ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಈ ಬೆಡ್ರೂಮ್ ಮತ್ತು ವಾಶ್ರೂಮ್ ಸೇರಿಬಿಟ್ಟು ಹದಿನೈದು ಇಂಟು ಹತ್ತರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಬೆಡ್ರೂಮ್ ಹನ್ನೊಂದು ಇಂಟು ಹತ್ತರಲ್ಲಿ ಸಿಗುತ್ತೆ. ವಾಶ್ರೂಮ್ ನೋಡಿ ಏಳು ಇಂಟು ನಾಲ್ಕರಲ್ಲಿ ಸಿಗುತ್ತೆ. ನೋಡಿ ಈ ಕಡೆಯಿಂದ ವಾಶ್ರೂಮ್ ಬರಲಿಕ್ಕೆ ಡೋರ್ ಇಟ್ಟಿರುವಂತಹದ್ದು. ಹಾಗೆ ವಾಶ್ರೂಮಲ್ಲಿ ಒಂದು ವಿಂಡೋ ಕೂಡ ಇಟ್ಟಿರುವಂತಹದ್ದು.
ಹಾಗೆ ಈ ಕಡೆ ನೋಡಿ, ಹದಿಮೂರು ಇಂಟು ನಾಲ್ಕರಲ್ಲಿ ಪ್ಲೇಸಸ್ ಸಿಗುತ್ತೆ. ವಾಷಿಂಗ್ ಮಷಿನ್ ಮತ್ತು ಬಟ್ಟೆ ಒಣಗಿಸ್ಲಿಕ್ಕೆ ಇದು ಗುಡ್ ಐಡಿಯಾ, ಬಟ್ಟೆ ಒಣಗಿಸ್ಲಿಕ್ಕೆ ಈ ಪ್ಲೇಸಸ್. ಹಾಗೆ ನೋಡಿ, ಈ ಗೋಡೆ ನೋಡಿ, ಎಲ್ ಶೇಪಲ್ಲಿ ಮೂರು ಫೀಟ್ ಹೈಟಿಗೆ ಮಾತ್ರ ಗೋಡೆಯನ್ನು ತಗೊಳ್ಬೇಕಾಗುತ್ತೆ. ಅದರ ಮೇಲ್ಗಡೆ ನೋಡಿ ಗ್ಯಾಲರಿ ಟೈಪಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ನೋಡಿ, ಇಲ್ಲಿನ ಗಾಳಿ ನೋಡಿ ಈ ಬೆಡ್ರೂಮ್ಗೆ ಬರಲಿಕ್ಕೆ ಇಲ್ಲಿ ವಿಂಡೋನ ಇಟ್ಕೊಳ್ಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಪ್ಲ್ಯಾನಿಂಗ್ ಮಾತ್ರ. ಹಾಗೆ ನೋಡಿ, ಇನ್ನೊಂದು ಬೆಡ್ರೂಮ್ ನೋಡಿ, ಹನ್ನೆರಡು ಇಂಟು ಹತ್ತರಲ್ಲಿ ಪ್ಲ್ಯಾನಿಂಗ್ ಮಾಡಿರುವಂತಹದ್ದು. ಹಾಗೆ ವಾಶ್ರೂಮ್ ನೋಡಿ, ಎಂಟು ಇಂಟು ನಾಲ್ಕರಲ್ಲಿ ಪ್ಲ್ಯಾನಿಂಗ್ ಮಾಡಿರುವುದು. ವಾಶ್ರೂಮಲ್ಲಿ ಇಲ್ಲಿ ಡೋರ್ ಬರುವಂತಹದ್ದು, ಹಾಗೆ ಇಲ್ಲಿ ವಿಂಡೋ ಕೂಡ ಇಲ್ಲಿ ಬರುತ್ತೆ. ಹಾಗೆ ಬೆಡ್ರೂಮ್ ವಿಂಡೋ ನೋಡಿ ಈ ಕಡೆ ಬರುತ್ತೆ. ಹಾಗೆ ನೋಡಿ, ಇಲ್ಲಿ ನಾಲ್ಕು ಇಂಟು ಎರಡರಲ್ಲಿ ಕಪಾಟ್ ಕೂಡ ಸಿಗುತ್ತೆ ಈ ಬೆಡ್ರೂಮ್ಗೆ. ತುಂಬ ಚೆನ್ನಾಗಿದೆ ಪ್ಲ್ಯಾನಿಂಗ್ ಮಾತ್ರ. ಹಾಗೆ ಕಿಚನ್ನಿಂದ ನೋಡಿ ಲಾಸ್ಟ್ ಕಿಚನ್ನಲ್ಲೇ ನೋಡಿ ನೀವು ಇಪ್ಪತ್ತೆಂಟು ಹನ್ನೆರಡರಲ್ಲಿ ಇರೋದ್ರಿಂದ ಇಲ್ಲೇ ಡೈನಿಂಗ್ ಹಾಲ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಕಿಚನ್ನಿಂದ ಲಾಸ್ಟ್ ಹೊರಗಡೆ ಹೋಗಲಿಕ್ಕೆ ಇಲ್ಲಿ ಡೋರ್ ಬರುವಂತಹದ್ದು. ಹಾಗೆ ಲಾಸ್ಟ್ ನೋಡಿ, ಇಲ್ಲಿ ಹನ್ನೆರಡು ಇಂಟು ಆರರಲ್ಲಿ ಮುಂಭಾಗದಲ್ಲಿ ಇಲ್ಲಿ ಪ್ಲೇಸಸ್ ಇದೆ. ಇಲ್ಲಿ ಏಣಿ ಮೆಟ್ಲು ಮಾಡಲಿಕ್ಕೆ ಇಲ್ಲಿ ಪ್ಲೇಸ್ ಇರುವಂತಹದ್ದು. ಹಾಗೆ ನೋಡಿ, ನೀವು ಮನೆಯ ಮುಂಭಾಗವನ್ನು ಯಾವ ರೀತಿ ಡೆಕೋರೇಟ್ ಮಾಡಿ ಪ್ಲ್ಯಾನಿಂಗ್ ಮಾಡ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಹಾಗೆ ಮೂರು ಬೆಡ್ರೂಮ್ ಅಟ್ಯಾಚ್ ವಾಶ್ರೂಮ್ ಒಳಗೊಂಡ ಈ ಮನೆಯ ನಕ್ಷೆಯ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ತುಂಬ ಧನ್ಯವಾದಗಳು.